ಆತ್ಮೀಯಾದ ನಿಮ್ಮೆಲ್ಲರಿಗೂ ಸ್ವಾಗತ. ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಈರುಳ್ಳಿಯ ಮಾರ್ಕೆಟ್ ಟೆಂಡರ್ ಏನಾಗಿದೆ ಅದನ್ನು ಶೇರ್ ಮಾಡಲಿಕ್ಕೆ ನಾನು ಈ ರೇಟನ್ನು ಎಲ್ಲ ವಿಚಾರಣೆ ಮಾಡಿದ್ದೇನೆ. ತಾವು ಈ ವಿಡಿಯೋ ಪೂರ್ತಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ. ಇವತ್ತಿನ ಈರುಳ್ಳಿ ಟೆಂಡರ್ ಏನಾಗಿದೆ ಅನ್ನೋದು ನಾನು ನೇರವಾಗಿ ಬರುತ್ತೇನೆ. ಬೆಂಗಳೂರಲ್ಲಿ APMC market Yeshwanthpur 900 plus 1600, 2000 ತನಕ ಇದೆ. ಗರಿಷ್ಠ ಬೆಲೆ, ಕನಿಷ್ಠ ಬೆಲೆ ಅಂತ. ಇದು ಈರುಳ್ಳಿ ಚೆನ್ನಾಗಿದ್ದಿದ್ದು ಒಳ್ಳೆ ಕ್ವಾಲಿಟಿ ಬೆಂಗಳೂರು. ಬಿಜಾಪುರದಲ್ಲಿ ನೋಡೋದಾದರೆ 600 ಕ್ವಿಂಟಲಿಗೆ, ಮತ್ತು ಗರಿಷ್ಠ ಕನಿಷ್ಠ 900, 900ರಿಂದ 1600 ರೂಪಾಯಿ ಇದೆ ಇವತ್ತಿನ ಈರುಳ್ಳಿಯ ಮಾರ್ಕೆಟ್ ಟೆಂಡರ್ ಆಗಿದೆ. ಬೆಳಗಾವಿ ನೋಡೋದಾದರೆ 550 ರೂಪಾಯಿ ಹಾಗೂ 1000 ಮತ್ತು 1500 ಗರಿಷ್ಠ ಬೆಲೆ, ಕನಿಷ್ಠ ಬೆಲೆ ಅಂಥೇಳಿ. ಅಂದರೆ ಮೂರು ನಾಲ್ಕು ಥರ ಕ್ವಾಂಟಿಟಿ ಇರುತ್ತದೆ ಈರುಳ್ಳಿಯಲ್ಲಿ, ಅದನ್ನು ರೇಟು ಹೆಚ್ಚು ಕಮ್ಮಿ ಆಗಿರುತ್ತದೆ. ಧಾರವಾಡದಲ್ಲಿ ನೋಡೋದಾದರೆ 850 ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ 1600, 1650 ಮತ್ತು 1800. ಒಳ್ಳೆಯ ರೇಟ, ಒಳ್ಳೆಯ ಕ್ವಾಂಟಿಟಿ ಇದ್ದಂಥ ಈ ಈರುಳ್ಳಿ ಯಾವ ಥರ ಇದೆ ಅದನ್ನು ರೇಟನ್ನು ಜಾಸ್ತಿ ಇರುತ್ತದೆ. ಒಳ್ಳೆ ಕ್ವಾಂಟಿಟಿ. ಕಲಬುರಗಿಯಲ್ಲಿ ನೋಡುವುದಾದರೆ 550 ಕ್ವಿಂಟಲಿಗೆ, ಅಂದರೆ ಚಿಕ್ಕದು ಮೀಡಿಯಮ್ ಸೈಜು. ಮತ್ತು ಮೀಡಿಯಮ್ ಸೈಜಲ್ಲಿ 1100, ಒಳ್ಳೆಯ ಸ್ವಲ್ಪ ಅದಕ್ಕಿಂತ ಚೆನ್ನಾಗಿದೆ 1600. ಕ್ವಾಂಟಿಟಿ ಫಸ್ಟ್ ಕ್ಲಾಸ್ ಕ್ವಾಂಟಿಟಿ ಒಣಗಿದ್ದರೆ ಒಳ್ಳೆಯ ರೇಟು ಚೆನ್ನಾಗಿದೆ ಕಲಬುರಗಿಯಲ್ಲಿ. ವಿಟಾದಲ್ಲಿ ನೋಡೋದಾದರೆ 800, 1300, 1900. Medium size, quantity first size, ಗರಿಷ್ಠ ಬೆಲೆ, ಗರಿಷ್ಠ ಬೆಲೆ. ಸಾಂಗ್ಲಿಯಲ್ಲಿ ನೋಡೋದಾದರೆ 600 ರೂಪಾಯಿ ಚೆನ್ನಾಗಿದ್ದಿದ್ದು ಚಿಕ್ಕದು. ಅದರಲ್ಲಿ ಸ್ವಲ್ಪ ಮೀಡಿಯಮ್ ಇದ್ದು ನೋಡಿದರೆ 1600. ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಫಸ್ಟ್ ಕ್ಲಾಸ್ ಡ್ರೈ ಆಗಿದೆ ಈರುಳ್ಳಿ ನೋಡೋದಾದರೆ 1900. ಒಳ್ಳೆಯ ಕ್ವಾಂಟಿಟಿ ಐತಿ. ಈರುಳ್ಳಿದಲ್ಲಿ ಒಂದೊಂದು ಥರ ಥರ ಬೇರೆ ಬೇರೆ ನಾನಾ ರೀತಿ ಇರುತ್ತದೆ. ಅದರಲ್ಲಿ ಶುಂಠಿಯ ರೇಟನ್ನು ಇವತ್ತಿನವರೆಗೆ ಇನ್ನೂ ರೇಂಜ್ ಆಗಿಲ್ಲ, ಹೆಚ್ಚಿಗೆ ಆಗುವ ಸಾಧ್ಯತೆ ಇದೆ, ಹೆಚ್ಚಿಗೆ ಇನ್ನೂ ಆಗಿಲ್ಲ. ಒಳ್ಳೆಯ ಕ್ವಾಂಟಿಟಿ ಇದ್ದಿದ್ದು ನೋಡೋದಾದರೆ ಸ್ವಲ್ಪ 1600, 1500, 1800. ಸ್ವಲ್ಪ ಮೀಡಿಯಮ್ದಲ್ಲಿ ಚೆನ್ನಾಗಿದ್ದಿದ್ದು ನೋಡಿ ಈ ರೇಟನ್ನು ಅದೇ ಓಡ್ತಾ ಇದೆ, ಒಂದೇ ರೇಟು. ಆದರೆ ನಿನ್ನೆ ಮೊನ್ನೆ ಶುಕ್ರವಾರಕ್ಕಿಂತ ಇವತ್ತಿನ ಒಂದು 50 ರೂಪಾಯಿ ಜಾಸ್ತಿ ಆಗಿದೆ.
ಇವತ್ತು ಜಾಸ್ತಿ ಆಗ್ತದೆ, ನಾಳೆ ಕಮ್ಮಿ ಆಗ್ತದೆ. ಅದನ್ನೇ ಏನು ವಿಚಾರಣೆ ಮಾಡುವುದೇನಿಲ್ಲ. ಸ್ವಲ್ಪ ದಿನ ಟೈಮ್ ತಗೊಳ್ಳಿ ಪ್ಲೀಸ್. ಎಲ್ಲ ರೈತ ಬಾಂಧವರೇ, ಈರುಳ್ಳಿಯ ಮಾರ್ಕೆಟನ್ನು ನೋಡಿ, ಒಳ್ಳೆಯ ಚೆನ್ನಾಗೈತೆ ಈರುಳ್ಳಿಯ ರೇಟನ್ನು. ತಾವು ಈಗಲೇ ನಮ್ಮ ಈರುಳ್ಳಿಗೆ ರೇಟ್ ಬಿಡೋದು ಒಳ್ಳೆಯದು. ನಮಸ್ಕಾರ.